ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದರೆ ನಾಳೆ ನಡೀತಾ ಇದೆ ನಮ್ಮ RCB ಮತ್ತು GT ನಡುವಿನ ಅದ್ಭುತವಾದಂಥ ಕಾಳಗದಲ್ಲಿ ಹೆಡ್ ಟು ಹೆಡ್ ನೋಡಬೇಕಾದ್ರೆ ಇವಾಗ ನೋಡೋದು ಒಟ್ಟಾರೆಗೆ 4 ಪಂದ್ಯ ಆಡಿದ್ದಾರೆ. 4 ಪಂದ್ಯದಲ್ಲಿ ಅವ್ರು 2 ಗೆದ್ದಿದ್ದಾರೆ, ನಮ್ಮ RCB ಕೂಡ ಒಂದು 2 ಗೆದ್ದಿದ್ದಾರೆ. ಹಾಗಾಗಿ ಹೈ ಸ್ಕೋರ್ ನೋಡಿದರೆ ಕಳೆದ ಪಂದ್ಯದಲ್ಲಿ ಯಾವ ರೀತಿಯಾಗಿ ನಮ್ಮ ಅವರು 200 ರನ್ ಹೈ ಸ್ಕೋರ್ ಮಾಡಿದ್ರು, ಅದು ಚೇಸ್ ಮಾಡಿ 206 ನಮ್ಮ RCB ತಂಡ ಹೈ ಸ್ಕೋರ್ ಆಗಿದೆ. ಲೋ ಸ್ಕೋರ್ ನೋಡಬೇಕಾದ್ರೆ ಒಂದು ಕಳೆದ ಪಂದ್ಯದಲ್ಲಿ ಒಂದು 268 ರನ್ ಹೊಡೆದಿದ್ರು, ಅದು ಕೂಡ ಒಂದು ಬೀಟ್ ಮಾಡಿ 170 ರನ್ ನಮ್ಮ RCBದವರು ಹೊಡೆದಿದ್ರು. ಇದು ಲೋ ಸ್ಕೋರ್ ಇವ್ರ ಜೊತೆಗೆ ಅಂತ ಹೇಳ್ಬೋದಾಗಿದೆ. ಮುಂದಿನ ಪಂದ್ಯ ನಾವು ಆಡ್ತೀವಿ, GT ವಿರುದ್ಧ ಆಡ್ತೀವಿ. ಈ GT ವಿರುದ್ಧ ದೊಡ್ಡ ಬದಲಾವಣೆ ಕೂಡ ಆಗ್ತಾ ಇದೆ. ಯಾವ ರೀತಿಯಾಗಿ ಬದಲಾವಣೆ ಆಗ್ತದೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಮಾಡಿದ್ರೆ ನಾವು ವಿಡಿಯೋ ಒಳ್ಳೆ ಒಳ್ಳೆ ವಿಡಿಯೋ ಒಂದು ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಸಬ್ಸ್ಕ್ರೈಬ್ ಆಗ್ರಿ, ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ನೋಡಿದ್ರಲ್ಲ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ಬೋದಾಗಿದೆ. ಅಂದ್ರೆ ಇವಾಗ ನೋಡಬೇಕು ನಾವು RCB ಕಡೆಯಿಂದ ಪ್ಲೇಯಿಂಗ್ 11ನಲ್ಲಿ ನಮ್ಮ ಡೂಪ್ಲೆಸಿಸ್ ಮತ್ತು ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ಸಖತ್ತಾದಂಥ ಆಟಗಾರ, ಇವರಂತೂ ಓಪನಿಂಗ್ ಮಾಡಲೇಬೇಕು, ಓಪನಿಂಗ್ ಮಾಡ್ತಾರೆ. ಇವ್ರ ಜೊತೆಗೆ 3ನೇ ನಂಬರ್ಗೆ will Jacks ಅವರು ಇದ್ದಾರೆ. Will Jacks ಅವರು ಸಖತ್ತಾಗಿ ಆಡ್ತಾರೆ. ಕಳೆದ ಪಂದ್ಯದಲ್ಲಿ ಸೂಪರ್ ಆಗಿ 41 ಎಸೆತಗಳಲ್ಲಿ ಶತಕ ಬಂದಿತ್ತು, ಬರೋಬ್ಬರಿ 10 ಸಿಕ್ಸರ್ ಮುಖಾಂತರ. ಇವರು 3ನೇ ನಂಬರ್ ಆಡಿದ್ರೆ, 4ನೇ ನಂಬರ್ಗೆ ಮ್ಯಾಕ್ಸ್ವೆಲ್ ಆಡಿದ್ರೆ, ಮ್ಯಾಕ್ಸ್ವೆಲ್ ಅಂತೂ ಸಖತ್ತಾಗಿ ಆಡ್ತಾರೆ. 5ನೇ ನಂಬರ್ಗೆ ರಜತ್ ಪಾಟೀದಾರ್ ಆಡ್ತಾರೆ. ಹಾಗೆಯೇ 6ನೇ ನಂಬರ್ಗೆ ಇಲ್ಲಿ ಇನ್ನೊಬ್ಬ ಆಟಗಾರ ಕ್ಯಾಮ್ರನ್ ಗ್ರೀನ್ ಇದ್ದಾರೆ. ಇವರು ಕೂಡ ದೊಡ್ಡ ಆಲ್ರೌಂಡರ್, ಇವಾಗ ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗ್ತಾ ಇದ್ದಾರೆ. ದಿನೇಶ್ ಕಾರ್ತಿಕ್ ಅಂತೂ ಕೇಳ್ಬೇಡ್ರಿ, ದಿನೇಶ್ ಕಾರ್ತಿಕ್ 7ನೇ ನಂಬರ್ಗೆ ಆಡ್ತಾರೆ. ಮ್ಯಾಚ್ ಫಿನಿಶರ್ ಆಗಿ ಅವರೇ ಇದ್ದಾರೆ. ಅವರು ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಟ್ಟಾರೆಯಾಗಿ 7 ಬ್ಯಾಟ್ಸ್ಮನ್, ಇದರಲ್ಲಿ ಇಬ್ಬರು ಆಲ್ರೌಂಡರ್. ಮ್ಯಾಕ್ಸ್ವೆಲ್ ಕೂಡ ಬಾಲ್ ಮಾಡ್ತಾರೆ, will Jacks ಕೂಡ ಬಾಲ್ ಮಾಡ್ತಾರೆ 2 ಓವರು, ಹಾಗೆ ಕ್ಯಾಮ್ರನ್ ಗ್ರೀನ್ ಕೂಡ ಒಂದು 4 ಓವರ್ ಮಾಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವ್ರ ಜೊತೆಗೆ ಮತ್ತೊಬ್ಬ ಆಲ್ರೌಂಡರು ಸ್ವಪ್ನಿಲ್ ಇದ್ದಾರೆ. ಇವರು 8ನೇ ನಂಬರ್ಗೆ ಬ್ಯಾಟಿಂಗ್ ಕೂಡ ಆಡ್ತಾರೆ, ಬಾಲಿಂಗ್ ಕೂಡ ಮಾಡ್ತಾರೆ ಸ್ವಪ್ನಿಲ್ ಅವರು. ಇವರು ಕೂಡ 4 ಓವರ್ ಸಖತ್ತಾಗಿ ಬಾಲಿಂಗ್ ಮಾಡ್ತಾರೆ. ಇವ್ರ ಜೊತೆ ಕರಣ್ ಶರ್ಮಾ ಇದ್ದಾರೆ. ಕರಣ್ ಶರ್ಮಾ ಕೂಡ ಸಖತ್ತಾಗಿ ಬಾಲಿಂಗ್ ಮಾಡ್ತಾರೆ. ಒಂದು ಬ್ಯಾಟಿಂಗ್ ನಾನು ಆಡಬಲ್ಲೇನು ಯಾವ ರೀತಿ ಅಂದ್ರೆ ಇಲ್ಲಿ ಕೋಲ್ಕತ್ತಾ ವಿರುದ್ಧ ಒಂದೇ ಓವರ್ನಲ್ಲಿ ಮಿಚೆಲ್ ಸ್ಟಾರ್ಕ್ ಅವರಿಗೆ 3 ಸಿಕ್ಸ್ ಹೊಡೆಯುವ ಮುಖಾಂತರ ನಾನು ಬ್ಯಾಟಿಂಗ್ ಆಡಬಲ್ಲೆ, ಡೇಂಜರ್ ಆದಂಥ ಬ್ಯಾಟಿಂಗ್ ಆಡಬಲ್ಲೆ ಅನ್ನುವ ರೀತಿಯಲ್ಲಿ ಅವರು ಕೂಡ ಬ್ಯಾಟಿಂಗ್ ಆಡಿದ್ರು. ಅಲ್ಲಿ 1 ರನ್ ಸೋತಿದ್ರು ಕೂಡ ಇವರು ಅದ್ಭುತವಾದ ಪ್ರದರ್ಶನ ಬಂದಿತ್ತು ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇನ್ನು ಕೊನೆಯಲ್ಲಿ 2 ಬಾಲರು, ಒಂದು ಸಿರಾಜ್ ಇದ್ದಾರೆ, ಸಿರಾಜ್ ಜೊತೆಗೆ ದಯಾಳ್ ಇದ್ದಾರೆ. ಈ ಇಬ್ಬರ ಜೊತೆಗೆ ಕ್ಯಾಮ್ರನ್ ಗ್ರೀನ್ ಅವರು ಸಪೋರ್ಟ್ ಮಾಡ್ತಾರೆ. 3 ಸ್ಪೀಡ್ ಡಿಪಾರ್ಟ್ಮೆಂಟ್ನಲ್ಲಿ ಒಂದು ಸಪೋರ್ಟ್ ಮಾಡ್ತಾರೆ ಕ್ಯಾಮ್ರನ್ ಗ್ರೀನ್ ಅವರು. ಹಾಗೆಯೇ ಸ್ಪಿನ್ನಿಂಗ್ ವಿಭಾಗದಲ್ಲಿ ಎರಡಂತೂ ಆಟಗಾರರಿದ್ದಾರೆ, ಕರಣ್ ಶರ್ಮಾ ಮತ್ತು ಸ್ವಪ್ನಿಲ್ ಇದ್ದಾರೆ. ಇವ್ರ ಜೊತೆಗೆ ಮ್ಯಾಕ್ಸ್ವೆಲ್ ಕೂಡ 2 ಓವರ್ ಮಾಡ್ತಾರೆ, will Jacks ಕೂಡ 2 ಓವರ್ ಮಾಡ್ತಾರೆ. ಹಾಗಾಗಿ ನಮ್ಮ RCB ತಂಡ ಬಾಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗು, ಬ್ಯಾಟಿಂಗ್ ವಿಭಾಗದಲ್ಲಿ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ಮುಂದಿನ ಪಂದ್ಯ ಗೆಲ್ಲೋದು ನಾವೇ ಅಂತ ಕೂಡ ಹೇಳ್ಬೋದಾಗಿದೆ. GT ಏನು ನಡೆಯಲ್ಲ, ಯಾಕಂದ್ರೆ will Jacks ಅವರು ಯಾರು ರಶೀದ್ ಖಾನ್ ಅವರನ್ನು ಒಂದೇ ಓವರ್ನಲ್ಲಿ 29 ರನ್ ತೊಳೆಯುವ ಮುಖಾಂತರ ಗೆಲುವಿಗೆ ರೂವಾರಿ ಕೂಡ ಆಗಿದ್ರು. ಈ ರೀತಿಯಾಗಿ RCB ತಂಡದ ಒಂದು ಪ್ಲೇಯಿಂಗ್ 11 ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಪ್ರಕಾರ ಇನ್ನೂ ಯಾರ್ಯಾರು ಚೇಂಜಸ್ ಆಗಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ನಿಮ್ಮ ಪ್ರಕಾರ RCB playing 11 ಯಾರು ಇರಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.